ನಮಸ್ಕಾರ. ನನ್ನ ಪ್ರೀತಿಯ ಎಲ್ಲ ಕರ್ನಾಟಕದ ಪ್ರೀತಿಯ ನಲ್ಮೆಯ ಜನತೆಗೆ ವಂದಿಸುತ್ತಾ, ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಹಾಗೂ ನನ್ನನ್ನು ಮೆಚ್ಚಿ ಎಲ್ಲರೂ ಇಷ್ಟಪಡುವಂತಹ ಎಲ್ಲ ನನ್ನ ಜನ ಪ್ರೀತಿಯ ಜನತೆಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಮೆಣಸಿನ ಕಾಳು, ಇದರಿಂದ ನಮಗೆ ಏನು ಪ್ರಯೋಜನ, ಇದರಿಂದ ನಮಗೆ ಹೇಗೆ ಲಾಭ ಆಗುತ್ತದೆ, ಇದರಿಂದ ನಮಗೆ ಏನೆಲ್ಲ ಅಭಿವೃದ್ಧಿಗಳಾಗುತ್ತದೆ, ಇದನ್ನು ಹೇಗೆ ಬಳಸಬೇಕು, ಯಾಕೆ ಬಳಸಬೇಕು ಎನ್ನುವುದರ ಬಗ್ಗೆ ನಾವು ಇವತ್ತು ನೋಡೋಣ. ಮೆಣಸಿನ ಕಾಳು ನೀವು ನೋಡಿರ್ತೀರ, ಮೆಣಸಿನ ಕಾಳು ಮೆಣಸಿನ ಪುಡಿ ಅಂತ ಬರುತ್ತೆ. ಆ ಮೆಣಸಿನ ಪುಡಿ ಅಂತ ಕಪ್ಪು ಕಲರಲ್ಲಿ ಬರುತ್ತೆ, ಕಪ್ಪು ಕಾಳು ಬರುತ್ತೆ ನಿಮಗೆ. ಅದು ಕಪ್ಪು ಇರುತ್ತೆ, ಸಣ್ಣದಾಗಿರುತ್ತೆ ಕಪ್ಪು ಕಾಳು, ಅದು ಮೆಣಸಿನ ಕಾಳು. ಅದನ್ನು ನೀವೇನು ಮಾಡಬೇಕು, ಈ ಕಪ್ಪು ಕಾಳು ಐದು ಕಪ್ಪು ಕಾಳುಗಳನ್ನು ತೆಗೆದುಕೊಳ್ಳೋದು ಮೆಣಸಿನ ಕಾಳು, that means ಆ ಮೆಣಸಿನ ಐದು ಕಾಳುಗಳನ್ನು ತೆಗೆದು ನೀವೇನು ಮಾಡಬೇಕು, ಆ ಐದು ಕಾಳುಗಳನ್ನು ನೀವು ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವತೆ, ನಿಮ್ಮ ಗ್ರಾಮ ದೇವತೆ, ನಿಮಗೆ ಯಾವ ದೇವತೆ ಬೇಕು ಅವರ ಹೆಸರಿನಲ್ಲಿ ಅದನ್ನು ನೀವೇನು ಮಾಡಬೇಕು, ತೆಗೆದುಕೊಂಡು ನಿಮ್ಮ ಬಲಗೈಯಿಂದ ಅದನ್ನು ಎಡಗೈಯಿನ ಮೇಲೆ ಇಡಬೇಕು. ಬಲಗೈಯಲ್ಲಿ ತಗೊಂಡು ಎಡಗೈಯಿನ ಮೇಲೆ ಇಟ್ಬಿಡಿ. ಐದು ಕಾಳುಗಳನ್ನು ತಗೊಳ್ಳಿ, ಮೆಣಸಿನ ಕಾಳು ಐದು ಕಾಳನ್ನ ತಗೊಂಡು ಇಟ್ಬಿಡಿ. ಇಟ್ಬಿಟ್ಟು ಏನು ಮಾಡಬೇಕು ಅಂದ್ರೆ, ನೀವು ಇದನ್ನು ನಿಮ್ಮ ಬಲಭಾಗಕ್ಕೆ, ನಿಮ್ಮ ಎಡಭಾಗಕ್ಕೆ, ನಿಮ್ಮ ಹಿಂದಿನ ಭಾಗಕ್ಕೆ ಮತ್ತು ಮುಂದಿನ ಭಾಗಕ್ಕೆ, ಇದನ್ನು ನಿಮಗೆ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ನಿಮ್ಮ ಪೂರ್ವ ದಿಕ್ಕು, ನಿಮ್ಮ ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಈ ನಾಲ್ಕು ದಿಕ್ಕಿಗೆ ಹೀಗೆ ಎಸೆಯಬೇಕು ನಿಮಗೆ ಟಕ್ ಅಂತ. ಈ ಥರ ನೀವು ಹಿಂದಕ್ಕೆ ಈ ಥರ ಎಸ್ಬಿಟ್ಟು ಇನ್ನೊಂದು ಕಾಳು ಉಳ್ಕೊಳ್ಳುತ್ತಲ್ಲ, ಅದನ್ನು ನೀವೇನು ಮಾಡಬೇಕು, ಅದನ್ನು ಆಕಾಶದ ಎತ್ತರಕ್ಕೆ ಎಸೆಯಬೇಕು. ಆಕಾಶದ ಎತ್ತರಕ್ಕೆ ಎಸೆದಾಗ ಅದು ನೋಡಬಾರ್ದು, ಮತ್ತೆ ಆ ಕಡೆ ತಿರುಗಿ ನೀವು ಸೀದಾ ನೀವೇನು ಮಾಡಬೇಕು, ಅದನ್ನು ಎಸ್ಬಿಟ್ಟು ಸೀದಾ ಮನೆ ಒಳಗಡೆ ಬಂದ್ಬಿಡಬೇಕು. ಇದನ್ನು ಮಾಡುವುದರಿಂದ ನಿಮಗೇನು ಪ್ರಯೋಜನ ಅನ್ನೋದ್ರ ಬಗ್ಗೆ ಬರ್ತೀನಿ ಈಗ. ಇದನ್ನು ಮಾಡುವುದರಿಂದ ನಿಮ್ಮಲ್ಲಿ ಆಗ್ತಕ್ಕಂಥ ಈ ಹಣಕಾಸಿನ ಮುಗ್ಗಟ್ಟುಗಳು ಮತ್ತು ದೃಷ್ಟಿದೋಷಗಳು ನಿಮಗೆ ಕಾಡುವುದಿಲ್ಲ. ಹಣಕಾಸಿನ ಮುಗ್ಗಟ್ಟುಗಳು, ನೀವು ಯಾವುದೋ ಒಂದು ಕಚೇರಿಗೋ ಎಲ್ಲೋ ಒಂದು ಕಡೆ ದುಡ್ಕೊಂಡ್ ಬರ್ತಾ ಇದ್ದೀರಾ, ದುಡ್ಡು ನಿಲ್ತಾ ಇಲ್ಲ ನಿಮ್ಮ ಹತ್ರ, ಎಷ್ಟೋ ಕಷ್ಟಪಡ್ತಾ ಇದ್ದೀರಾ, ಇಪ್ಪತ್ತು ವರ್ಷದಿಂದ ದುಡಿತಾನೆ ಇದ್ದೀರಾ, ದುಡಿತಾನೆ ಇದ್ದೀರಾ, ದುಡಿತಾನೆ ಇದ್ದೀರಾ, ನಾಯಿ ಥರ ಗೇಯ್ತಾನೆ ಇದ್ದೀರಾ, ನಿಮ್ಮ ಹತ್ರ ದುಡ್ಡಿಲ್ಲ.
ಅಯ್ಯೋ ಎಷ್ಟು ಮಾಡಿದರೂ ಅಲ್ಲಿದಲ್ಲಿಗೆ ನೇರ ಗುರುಗಳೇ, ನಾವು ಎಷ್ಟು ಮಾಡಿದ್ರು ಸಿಗ್ತಾ ಇಲ್ಲ ಗುರುಗಳೇ, ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ ಗುರುಗಳೇ, ಸ್ವಂತ ಮನೆ ಮಾಡಿಲ್ಲ ಗುರುಗಳೇ, ಒಂದು ಲೀಸಿ ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ ಗುರುಗಳೇ, ರೆಂಟ್ ಹೌಸಲ್ಲೇ ಇದ್ದೀವಿ ಗುರುಗಳೇ, ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿದೆ ಜೀವನ ಎಲ್ಲ, ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ ಗುರುಗಳೇ, ಮನೆಗೆ ಹೋದ್ರೆ ನೆಮ್ಮದಿ ಇಲ್ಲ ಗುರುಗಳೇ, ಮಕ್ಕಳಿಂದ ನೆಮ್ಮದಿ ಇಲ್ಲ ಗುರುಗಳೇ, ಗಂಡನಿಂದ ನೆಮ್ಮದಿ ಇಲ್ಲ ಗುರುಗಳೇ, ಎಲ್ಲ ಇದ್ರೂ ನನಗೇ ಖುಷಿ ಇಲ್ಲ ಗುರುಗಳೇ, ಆರೋಗ್ಯ ಚೆನ್ನಾಗಿಲ್ಲ ಗುರುಗಳೇ, ಇದೆಲ್ಲ ಸಮಸ್ಯೆಗೂ ಈ ಮೆಣಸಿನ ಕಾಳು ಮದ್ದಾಗಿರುತ್ತದೆ ನಿಮಗೆ. ನೀವು ಏನು ಮಾಡಬೇಕು, ಈ ಐದು ಮೆಣಸಿನ ಕಾಳುಗಳನ್ನು ನೀವು ಕೆಲಸಕ್ಕೆ ಹೋಗುವ, ಯಾಕೆ ನಿಮಗೆ ನಿಮ್ಮ ಕೊಲೀಗ್ ಅಂತ ಕರಿತೀವಿ, ಸ್ಟಾಫಲ್ಲೂ ಕೂಡ ನಿಮಗೆ ತೊಂದರೆಗಳಿರುತ್ತದೆ, ಅಲ್ಲೂ ಕೂಡ ನೀವೇನು ಮಾಡೋದು, ಆ ಐದು ಮೆಣಸಿನ ಕಾಳುಗಳನ್ನು ನಿಮ್ಮ ಕಿಸೆಯಲ್ಲಿ, ಅಂದರೆ ನಿಮ್ಮ ಜೇಬಿನಲ್ಲಿ ಅಥವಾ ನಿಮ್ಮ ಪಾಕೆಟಲ್ಲಿ ಅಥವಾ ನಿಮ್ಮ ಬ್ಯಾಗಲ್ಲಿ, ನಿಮ್ಮ ಒಂದು ಏನು ವ್ಯಾನಿಟಿ ಬ್ಯಾಗ್, ಹೆಣ್ಮಕ್ಳು ಅಂದರೆ ವ್ಯಾನಿಟಿ ಬ್ಯಾಗು, ಪರ್ಸು ಎಲ್ಲ ಇಟ್ಟಿರ್ತೀರ, ವೈಲೆಟ್ ಇಟ್ಟಿರ್ತಾರೆ ಗಂಡು ಮಕ್ಕಳು. ಆ ವ್ಯಾಲೆಟಲ್ಲಿ ಹಾಕ್ಕೊಂಡ್ರೆ ನೀವು ಹೋದರೆ ನಿಮ್ಮ ಮಾತನ್ನ ನಿಮ್ಮ ಓನರೇ ಕೇಳ್ತಾನೆ, ನಿಮ್ಮ ಭಾಷೆ ನೀವು ಹೇಳಿದ್ರೆ ಆಯ್ತು ಹೋಗಮ್ಮ ಮಾಡ್ಕೋ, ಆಯ್ತು ರಜಾ ಬೇಕಿನಮ್ಮ ಹೋಗಮ್ಮ, ಏನಪ್ಪ ಏನು ಸಮಸ್ಯೆ ಏನಿದೆಯೋ ಎಲ್ಲ ಕೇಳ್ತಾನೆ. ಅದನ್ನು ಹಾಕಿಕೊಂಡು ನೀವು ಹೋಗಬೇಕು. ಇದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ, ದೃಷ್ಟಿಯನ್ನು ತೆಗೆದುಹಾಕುತ್ತೆ, ಅಲ್ಲಿವರೆಗೂ ನಿಮಗಿದ್ದಂಥ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತದೆ. ನಿಮಗೆ ಇಲ್ಲ ನಾನು ಏನು ಮಾಡಿದ್ರು, ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ಇದೇ ಗುರುಗಳೇ ನನಗೆ ಸಮಸ್ಯೆ ಅಂದರು ನಿಮಗೆ ಅದು ನಿಮಗೆ ಹದಿನೈದು ದಿನದಲ್ಲಿ ನಿಮಗೆ ರಿಸಲ್ಟ್ ಕೊಡುತ್ತದೆ. ಹದಿನೈದೇ ದಿನ ಸಾಕು ನಮಗೆ. ಹದಿನೈದು ದಿನದೊಳಗೆ ನಿಮಗೆಲ್ಲ ಪಾಸಿಟಿವ್ ಆಗಿ ನಿಮ್ಮ ಪರವಾಗಿ ಕೆಲಸ ಕಾರ್ಯಗಳು ನಡೆಯುತ್ತದೆ. ಹಾಗಾಗಿ ಎಲ್ಲರೂ ಹುಡುಗರಾಗಿರಲಿ, ಹುಡುಗಿಯರಾಗಿಲೇ ಆಗಿರಲಿ, ಅಥವಾ ಮನೆಯ ಹಿರಿಯವರಾಗಿರಲಿ, ಮಕ್ಕಳಾಗಿರಲಿ, ನೀವು ಏನಾದರೂ ಈ ಕೆಲಸವನ್ನ ಅಮಾವಾಸ್ಯೆಯ ದಿನ ಆದಷ್ಟು ಅಮಾವಾಸ್ಯೆಯ ದಿನ ಇದನ್ನು ನಿಮ್ಮ ಬ್ಯಾಗಿನಲ್ಲಿ ಇಟ್ಕೊಳ್ಳಿ, ಅಥವಾ ನಿಮ್ಮ ನಿಮ್ಮ ಜೋಬಿನಲ್ಲಿ ಹಾಕಿಕೊಳ್ಳಿ, ಅಥವಾ ನೀವು ಮಾಡೋ ಕೆಲಸನ ನಾನು ಹೇಳಿದ್ನಲ್ಲ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣಕ್ಕೆ ಅಮಾವಾಸ್ಯೆಯ ದಿನ ಇದನ್ನು ಎಸೆಯುವುದರಿಂದ ನಿಮಗೆ ಅತಿ ಹೆಚ್ಚು ಲಾಭಗಳು ಕಾಣಿಸುತ್ತದೆ. ಅದರ ಜೊತೆಗೆ ನೀವು ಯಾವಾಗಲೂ ನೀವು ಸ್ಥೈರ್ಯವಾಗಿ ಧೈರ್ಯವಾಗಿ ನಡೆಯಲು ಕೂಡ ನಿಮಗಿದು ದಾರಿ ದೀಪವಾಗಿರುತ್ತದೆ, ನಿಮಗೆ ಎಲ್ಲ ಸಂಕಷ್ಟಗಳಿಂದ ಪಾರು ಮಾಡುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ನಾನು ಹೇಳಿದ್ದ ಈ ಒಂದು ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂತಹ, ನಿಮಗೆ ಯಾವುದೇ ಹೋಗಿ ಜ್ಯೋತಿಷ್ಯರನ್ನು ನೋಡಿ ಅವರಲ್ಲಿ ಪಡೆದುಕೊಂಡ ಜ್ಞಾನದಿಂದ ನೀವು ಮಾಡುವುದರಿಂದ ಮನೆಯಲ್ಲಿಯೇ ನಿಮಗೆ ಗೊತ್ತಿರುವಂತಹ ನಿಮ್ಮ ಮನೆಯಲ್ಲಿರುವಂತಹ ಕಾಳುಗಳಿಂದ, ಎಲ್ಲ ಥರದ ಕಾಳುಗಳಿಂದ ನೀವು ಮಾಡಿದ್ದೇ ಆದರೆ, ನಿಮ್ಮ ಮೆಣಸಿನ ಕಾಳುವಿನಿಂದ ನೀವು ಈ ಕೆಲಸವನ್ನು ಮಾಡಿದ್ದೇ ಆದರೆ ನಿಮಗೆ ಯಾವುದೇ ತೊಂದರೆ ಇಲ್ಲದೆ ಸುಖವಾಗಿ, ಸಮೃದ್ಧಿಯಾಗಿ, ಸಂತೋಷವಾಗಿ, ಹಸನ್ಮುಖಿಯಾಗಿ ಜೀವನ ಕಳೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರ ಜೊತೆಗೆ ನೀವು ಯಾವಾಗಲೂ ಹಸನ್ಮುಖಿಯಾಗಿರಿ ಅಂತ ಹೇಳುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಆದಷ್ಟು ನಿಮಗೆ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಈ ಮನೆಯಲ್ಲೇ ಮಾಡುವ ಮದ್ದು ತಿಳಿಯಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.